ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಅಬ್ಬಾ, ನಮ್ ಸಿದ್ದರಾಮಯ್ಯನವ್ರಿಗೆ ಗುಂಡಿನ ಬ್ರ್ಯಾಂಡ್ ಎಲ್ಲ ಗೊತ್ತಪ್ಪ. ನೀವು ನಂಗೆ ಪ್ರಶ್ನೆ ಮಾಡ್ಬೋದು, ಸಿದ್ದರಾಮಯ್ಯನವ್ರಿಗೆ ಗುಂಡಿನ ಬ್ರ್ಯಾಂಡ್ ಎಲ್ಲ ಗೊತ್ತಾದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ಮು ಅಂತ. ಬಟ್ ಅದಲ್ಲ ವಿಷಯ. ಇಲ್ಲಿ ಸಿದ್ದರಾಮಯ್ಯನವರು ಒಬ್ರಿಗೆ ಗುಂಡಿನ ಪಾಠ ಹೇಳ್ಕೊಟ್ಟಿದ್ದಾರೆ. ಏನ್ ಗುಂಡು, ಯಾವ ಬ್ರ್ಯಾಂಡ್ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಶೆಟ್ಟರ್ಗೆ ಗುಂಡಿನ ಬ್ರ್ಯಾಂಡ್ ಕ್ಲಾಸ್ ತೆಗೆದುಕೊಂಡ ಸಿದ್ದು. ಹೌದು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ವ್ಯಾಕರಣದ ಮೇಷ್ಟ್ರ ತರ ಗುಣಸಂಧಿ, ಆದೇಶ ಸಂಧಿ ಅಂತ ಕನ್ನಡದ ಮೇಷ್ಟ್ರ ತರ ಕ್ಲಾಸ್ ತಗೊಳ್ಳೋದು ನಿಮ್ಮ ಗಮನಕ್ಕೆ ಬಂದಿರುತ್ತೆ. ಮಂಗಳವಾರ Vidhanasabha ಯಲ್ಲಿ ಸಿಎಂಗೆ ಗೊತ್ತಿರುವ ಮದ್ಯದ ಬ್ರ್ಯಾಂಡ್ಗಳ ಪರಿಚಯ ಕೂಡ ಆಯ್ತು. ಅಲ್ಲಿ ಅಷ್ಟಕ್ಕೂ ಆಗಿದ್ದೇನಪ್ಪಾ ಅಂದ್ರೆ, ಪ್ರತಿಪಕ್ಷದ ನಾಯಕ Jagadish Shettar ಅವರು ಹುಬ್ಬಳ್ಳಿಯಲ್ಲಿನ ಅಬಕಾರಿ ಇಲಾಖೆ ಭ್ರಷ್ಟಾಚಾರದ ಬಗ್ಗೆ ಪ್ರಸ್ತಾವನೆ ಮಾಡ್ತಾ ಇದ್ರು. ಹುಬ್ಬಳ್ಳಿ ಧಾರವಾಡದಲ್ಲಿ ವೈನ್ ಶಾಪ್ ಪರವಾನಗಿಗಾಗಿ ವ್ಯಕ್ತಿಯೊಬ್ರು ಡಿಸಿಗೆ ಅರ್ಜಿ ಕೊಟ್ಟಿದ್ರು. ನಾನು 2 ಸಲ ಫೋನ್ ಮಾಡಿದೆ. ಆಗ ಆ ಡಿಸಿ ಇಂಥದ್ದಕ್ಕೆಲ್ಲ ಹಣ ಆಗತ್ತೆ, ಅವರಿಂದ ಫೋನ್ ಮಾಡಿಸಿದೀರಾ ಅಂತ ರಿಯಾಯಿತಿ ಕೊಡೋಣ, ಆದ್ರೆ ವಿದೇಶಿ ಮದ್ಯ ಕೊಡ್ಬೇಕು ಅಂತ ಹೇಳಿದ್ದಾರೆ. ಅದೇನೋ ಲೇಬಲ್ಲೋ ಟೇಬಲ್ಲೋ ನಂಗೆ ಗೊತ್ತಾಗಲ್ಲ ಅಂತ ಹೇಳಿದ್ರು ಶೆಟ್ಟರ್. ಆಗ ಎದ್ದು ನಿಂತ ಸಿದ್ದರಾಮಣ್ಣ, ಶೆಟ್ರೆ ಅದು ಬ್ಲೂ ಲೇಬಲ್ ಅಂದಿದ್ದಾರೆ. ಅದೆಲ್ಲ ನಂಗೆ ಗೊತ್ತಾಗಲ್ಲ, ನಿಮ್ಗೆ ಗೊತ್ತಿರ್ಬೇಕಲ್ಲ ಅಂತ ಕೂಡ ಸೇರಿಸಿದ್ದಾರೆ ಶೆಟ್ಟರ್. ಆಗ ಮುಖ್ಯಮಂತ್ರಿಗೆ ಉತ್ಸಾಹ ಬಂದು ಫುಲ್ ಜೋಶಲ್ಲಿ black label, green label, red label ಎಲ್ಲಾನು ನಮಗ್ ಗೊತ್ತಿದೆ, ನಿಮ್ಗೆ ತಿಳಿದಿದ್ಯೋ ಇಲ್ವೋ ಅಂತ ಪರೀಕ್ಷೆ ಮಾಡಿದೆ ಅಂತ ಹೇಳಿದ್ದಾರೆ. ಆಗ ಮಧ್ಯ ಪ್ರವೇಶ ಮಾಡಿದ ಬಿಜೆಪಿಯ Aravind Limbavali, ಮುಖ್ಯಮಂತ್ರಿಗಳೇ ಗ್ಲೆನ್ ಫೆಡಿಚ್ ಸಿಂಗಲ್ ಮಾಲ್ಟ್ ವಿಸ್ಕಿ ಮರ್ತ್ರಲ್ಲ ಅಂತ ಹೇಳಿದ್ದಾರೆ. ಇವರೊಬ್ರು ಬಾಕಿ ಇದ್ರು ನೋಡ್ರಿ, ಇನ್ನು ನಾನೇನು ಹೇಳಲಿಲ್ಲ, ನಿಮ್ಗೆ ನೆನ್ಪಿಲ್ವಾ ಅಂತ ಸಿದ್ದರಾಮಯ್ಯನವರು ಪ್ರಶ್ನಿಸಿದ್ದಾರೆ. ಅದಕ್ಕೆ ಲಿಂಬಾವಳಿ, ಹೌದು ಸಾರ್, ನೀವೇ ನಂಗೆ ಕೊಡಿಸಿದ್ದು ಮರೆಯೋದಕ್ಕೆ ಸಾಧ್ಯನಾ ಅಂತ ಹೇಳಿದ್ದಾರೆ. ಇವರಿಬ್ಬರ ಮಾತಿನ ಮಧ್ಯ ಬಿಜೆಪಿಯ ಜೀವರಾಜ್ ನಮ್ಗೆ ಕೊಡಿಸಿ ಅಂತ ಕೇಳಿದಕ್ಕೆ ಮಲೆನಾಡವ್ರಿಗೆ ಇದೆಲ್ಲ ಯಾಕೆ ಅಂತ ಸಿಎಂ ಚರ್ಚೆಗೆ ಕೊನೆ ಹಾಡಿದ್ರು. ಒಟ್ನಲ್ಲಿ Vidhanasabha ಯಲ್ಲಿ ಶೆಟ್ಟರ್, ಸಿದ್ದರಾಮಯ್ಯನವರು ಹಾಗೆ Aravind Limbavali 3 ಜನ ಸೇರ್ಕೊಂಡು ಬರೀ ಗುಂಡಿನ ಬಗ್ಗೆನೆ ಡಿಸ್ಕಷನ್ ನಡೆಸ್ಕೊಂಡು ಕೂತಿದ್ರು. ಸೊ ನಮ್ಮ ರಾಜಕೀಯದ ನಾಯಕರಿಗೆ ಮದ್ಯದ ಎಲ್ಲ ಬ್ರ್ಯಾಂಡ್ಗಳ ಹೆಸರುಗಳು ಗೊತ್ತಿರತ್ವೆ. ಇದೇನ್ ಹೊಸ ವಿಷಯ ಅಲ್ಲ ಬಿಡಿ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಕಾಮೆಂಟ್ಸ್ ಅನ್ನ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ಹಾಕಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.